Hey guys, ನಮಸ್ಕಾರ. ನನ್ನ ಹೆಸರು ಪ್ರಕಾಶ್ ರಾಠೋಡ್. Welcome back to my channel. ಇವತ್ತು ನಾವು ಡಿಸ್ಕಸ್ ಮಾಡೋಣ ಕಂಪೌಂಡ್ ಎಕ್ಸಸೈಸಸ್ ಬಗ್ಗೆ. ಇದು ನಿಮ್ಮ ಸ್ಟ್ರೆಂತ್, ಮಸಲ್ ಗ್ರೋತ್ ಮತ್ತು ಫ್ಯಾಟ್ ಲಾಸ್ಗೆ super important topic. Compound exercise ಅಂದ್ರೆ ಏನು? ಸೊ ಬೇಸಿಕಲಿ ಕಂಪೌಂಡ್ ಎಕ್ಸಸೈಸ್ ಅಂದ್ರೆ ಒಂದ ಎಕ್ಸಸೈಸ್ ಅಲ್ಲಿ ಮಲ್ಟಿಪಲ್ ಮಸಲ್ಸ್ ವರ್ಕ್ ಆಗುತ್ತವೆ. ಫಾರ್ ಎಕ್ಸಾಂಪಲ್, Squats ಮಾಡಿದ್ರೆ ಲೆಗ್ಸ್, ಗ್ಲೂಟ್ಸ್, ಕೋರ್ ಎಲ್ಲವೂ ವರ್ಕ್ ಆಗುತ್ತೆ. ಪುಷಪ್ಸ್ ಮಾಡಿದ್ರೆ chest, shoulder, tricep, all in one move. ಇದು ಐಸೋಲೇಷನ್ ಎಕ್ಸಸೈಸ್ಗೆ ಅಪೋಸಿಟ್ ಆಗಿರುತ್ತೆ. ಲೈಕ್ ಬೈಸಪ್ ಕರ್ಲಲ್ಲಿ ಓನ್ಲಿ ಒಂದು ಮಸಲ್ಸ್ ವರ್ಕ್ ಆಗುತ್ತೆ. So compound movements are more efficient and powerful. Benefit of compound exercises. Now let's talk about why you must add compound exercises to your workout. First one, time save ಆಗುತ್ತೆ. One exercise is equal to multiple muscles work, so quick result, less time. Number 2, builds real strength. These are functional movements, like how you move in real life. So ನಿಮ್ಮ over all body strength improve ಆಗುತ್ತೆ. Number 3, more calorie burn ಆಗುತ್ತೆ. ಹಾರ್ಟ್ ರೇಟ್ ಇನ್ಕ್ರೀಸ್ ಆಗುತ್ತೆ, ಹಾಗಾಗಿ ಮೋರ್ ಫ್ಯಾಟ್ ಬರ್ನ್ ಆಗುತ್ತೆ. Number 4, better coordination and posture. Body balance improve ಆಗುತ್ತೆ, ಪ್ಲಸ್ ನಿಮ್ಮ ಪಾಸ್ಚರ್ ಕೂಡ ಕರೆಕ್ಟ್ ಆಗುತ್ತೆ. Number 5, hormone boost. Heavy compound lift ಮಾಡೋದ್ರಿಂದ ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಕೂಡ ಬೂಸ್ಟ್ ಆಗುತ್ತೆ.
Top compound exercises. So next time ಜಿಮ್ಗೆ ಹೋಗಿ try these compound exercises: squats, deadlift, bench press, pull up, overhead, lunges, rows, etcetera. ಇವು ನಿಮ್ಮ ಅಪ್ಪರ್ ಬಾಡಿ, ಲೋವರ್ ಬಾಡಿ ಮತ್ತು ಓವರ್ ಆಲ್ ಕೋರ್ ಸ್ಟ್ರೆಂತ್ ಅನ್ನು ಇಂಪ್ರೂವ್ ಮಾಡುತ್ತೆ. So important tip, guys: compound exercises powerful, but form very important. Wrong form ಅಂದ್ರೆ ಇಂಜುರಿ ರಿಸ್ಕ್ ಇದೆ. ಸೊ ಸ್ಟಾರ್ಟ್ ಮಾಡಿ ಲೈಟ್ ವೇಟ್, ಟ್ರೈನರ್ ಗೈಡೆನ್ಸ್ ನ ತಗೊಂಡು ಗ್ರಾಜುವಲಿ ವೇಟ್ ಇನ್ಕ್ರೀಸ್ ಮಾಡಿ. ಕಂಪೌಂಡ್ ಎಕ್ಸರ್ಸೈಸ್ ರೆಗ್ಯುಲರ್ ಆಗಿ ಮಾಡಿದ್ರೆ ನಿಮ್ಮ ರಿಸಲ್ಟ್ಸ್ ಗ್ಯಾರಂಟಿಡ್ ಇಂಪ್ರೂವ್ ಆಗುತ್ತೆ, ಗ್ಯಾರಂಟಿಡ್ ಇಂಪ್ರೂವ್ ಆಗುತ್ತೆ. So if you found this video helpful, like ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ. ನಿಮ್ಮ ಫೇವರೇಟ್ ಕಂಪೌಂಡ್ ಎಕ್ಸರ್ಸೈಸ್ ಏನು? ಕಮೆಂಟ್ ನಲ್ಲಿ ಹೇಳಿ. I will reply you guys.